ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ Guru Purnima. ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಗುರು ಎಷ್ಟು ಮುಖ್ಯ ಗೊತ್ತೇ? ಈ ಲೇಖನ ನೋಡೋಣ ಬನ್ನಿ. Guru Purnima ಸಾಧಕನಿಗೆ ಅತ್ಯಂತ ವಿಶೇಷವಾದ ದಿನ. ಗುರುಗಳನ್ನು ಸ್ಮರಿಸುವುದು ನಮ್ಮ ಯಶಸ್ಸಿನ ಹಾದಿಗೆ ಬೆಳಕಾಗಿ ಬಂದ ಗುರುಗಳಿಗೆ ಉಡುಗೊರೆಯನ್ನು ನೀಡುವುದು, ಅವರ ಆಶೀರ್ವಾದವನ್ನು ಪಡೆದುಕೊಳ್ಳುವುದು, ಜ್ಞಾನ ನೀಡಿದ ಜ್ಞಾನದಾತನಿಗೆ ಧನ್ಯವಾದ ಹೇಳುವ ದಿನವಿದು. Guru Purnima ದಿನದ ಮಹತ್ವವೇನು ಅಂತ ಈ ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಹೈಲೈಟ್ಸ್ ಏನಂದರೆ, Guru Purnima ವಿಶೇಷತೆ, ಗುರುಗಳ ಮಹತ್ವವೇನು, ಗುರು ಪೂರ್ಣಿಮಾದಂದು ಗುರುಗಳ ಸ್ಮರಣೆ. ಒಬ್ಬ ಆತ್ಮಜ್ಞಾನಿ ಗುರುವಿನ ಸನ್ನಿಧಾನದಲ್ಲಿ ಜ್ಞಾನವು ವೃದ್ಧಿಯಾಗುವುದು, ದುಃಖ ಮತ್ತು ತೊಂದರೆಗಳು ಕಡಿಮೆಯಾಗುವುದು, ಯಾವುದೇ ಕಾರಣವಿಲ್ಲದೆ ಆನಂದದ ಅನುಭೂತಿಯಾಗುತ್ತದೆ, ಸಮೃದ್ಧಿ ಉಂಟಾಗುತ್ತದೆ ಮತ್ತು ನಿಮ್ಮಲ್ಲಿನ ಪ್ರತಿಭೆಗಳು ಪ್ರಕಟವಾಗುತ್ತವೆ. ನೀವು ಎಷ್ಟು ಉತ್ತಮವಾಗಿ ಗುರುವಿನೊಂದಿಗೆ ಸಂಪರ್ಕವನ್ನು ಹೊಂದಿರುತ್ತದೋ ಅಷ್ಟು ಸುಂದರವಾಗಿ ನಿಮ್ಮ ಬದುಕು ಚಿಗುರುಡು ಚಿಗುರುಡೆಯುವುದು, ಜೀವನ ಪ್ರಗತಿಯ ಮಾರ್ಗವನ್ನು ಕಂಡುಕೊಳ್ಳುವುದು. ಗುರುವಿಗೆ ಗೌರವ ಸಲ್ಲಿಸುವ ದಿನವಿದು Guru Purnima. ನಮ್ಮ ಮನಸ್ಸು ಹೇಗೆ ಚಂದ್ರನೊಂದಿಗೆ ಸಂಬಂಧವನ್ನು ಹೊಂದಿದೆಯೋ ಹಾಗೆ ಗುರು ಪೂರ್ಣಿಮೆಯ ಈ ಹುಣ್ಣಿಮೆಯೊಂದಿಗೆ ಸಂಬಂಧವನ್ನು ಹೊಂದಿದೆ. ಇಂದು ಗುರುಗಳಿಗೆ ಗೌರವ ಸಲ್ಲಿಸುವ ದಿನ. ನಿಮ್ಮ ಜೀವನವನ್ನು ಅವಲೋಕನ ಮಾಡಿಕೊಳ್ಳಲು ಮತ್ತು ಜ್ಞಾನದ ಮಹತ್ವವನ್ನು ಗುರುತಿಸಲು ಇದು ಸುದಿನವಾಗಿದೆ. ಈ ಜ್ಞಾನವನ್ನು ಗೌರವಿಸಿದರೆ ಜೀವನವನ್ನು ಗೌರವಿಸಿದಂತೆ. ಜೀವನವು ನಿಮಗೆ ಅನೇಕ ಪಾಠಗಳನ್ನು ಕಲಿಸಿದೆ. ಜೀವನ ಮತ್ತು ಗುರುವಿನ ಮಧ್ಯೆ ಒಂದು ಅವಿನಾಭಾವ ಸಂಬಂಧವಿದೆ. ಆದರೆ ಆಗಾಗ ನಾವು ನಮ್ಮ ಗಮನವನ್ನು ಇದರಿಂದ ಬೇರೆಡೆಗೆ ತಿರುಗಿಸಿ ನಮ್ಮ ಆಸೆ ಆಕಾಂಕ್ಷೆಗಳಲ್ಲಿ ಮುಳುಗಿ ಜ್ಞಾನವನ್ನು ನಿರ್ಲಕ್ಷಿಸುತ್ತೇವೆ. ಗುರು ಪೂರ್ಣಿಮೆಯ ದಿನದಂದು ನೆನಪಿಡಬೇಕಿರುವ ಎರಡನೇ ವಿಷಯವೇನೆಂದರೆ, ನಿಮಗೆ ನೀಡಲ್ಪಟ್ಟಿರುವ ಉಡುಗೊರೆಗಳನ್ನು ಬಳಸಿಕೊಳ್ಳುವುದು.
ಜೀವನದಲ್ಲಿ ಸಾಕಷ್ಟು ಅನುಗ್ರಹವಾಗಿದೆ, ನೀವು ಅದನ್ನು ಬಳಸಿಕೊಳ್ಳಬೇಕಿದೆ. ಅದರ ಬಗ್ಗೆ ನಿಮ್ಮಲ್ಲಿ ಕೃತಜ್ಞತೆ ಹೆಚ್ಚ ಹೆಚ್ಚಿದಂತೆಲ್ಲ ಇನ್ನೂ ಹೆಚ್ಚು ಅನುಗ್ರಹವಾಗುತ್ತದೆ. ಅನುಗ್ರಹಿಸುವವರು ಕೊನೆಯಿಲ್ಲದೆ ನೀಡು ನೀಡುತ್ತಿರುತ್ತಾರೆ ಮತ್ತು ಅದಕ್ಕೆ ಯಾವುದೇ ರೀತಿಯ ಮನ್ನಣೆಯನ್ನು ಬಯಸುವುದಿಲ್ಲ. ಅಷ್ಟೇ ಅಲ್ಲದೆ ಅದೆಲ್ಲವೂ ನಿಮಗೆ ಸ್ವಂತ ಸಾಧನೆಯಿಂದ ಬರುತ್ತದೆ ಎಂದು ಭಾವಿಸುವಂತೆ ಮಾಡುತ್ತಾರೆ. ನಿಜವಾಗಿಯೂ ಇಲ್ಲಿ ಯಾವುದೂ ನಿಮ್ಮದಲ್ಲ, ಆದರೆ ಕೊಡುವವರು ನೀವು ತೆಗೆದುಕೊಂಡಿರುವ ಭಾವನೆಯೇ ಇಲ್ಲದ ರೀತಿಯಲ್ಲಿ ಕೊಡುತ್ತಿದ್ದಾರೆ. ಎರಡನೆಯದೇನೆಂದರೆ ಗುರುಗಳು ನೀಡಿದ ಉಡುಗೊರೆ. ಗುರುಗಳು ನಿಮಗೆ ಒಳ್ಳೆಯ ಮಾತುಗಾರಿಕೆಯನ್ನು ನೀಡಿದರೆ ಅದನ್ನು ಸದುಪಯೋಗಪಡಿಸಿಕೊಳ್ಳಿ. ಅದು ಇನ್ನೊಬ್ಬರ ಉನ್ನತಿ ಮತ್ತು ಸಾಂತ್ವನಕ್ಕೆ ಬಳಕೆಯಾಗಲಿ. ಇತರರನ್ನು ದೂಷಿಸಲು ಅಥವಾ ಅವರ ಬಗ್ಗೆ ಕೆಟ್ಟದಾಗಿ ಮಾತನಾಡಲು ನಿಮ್ಮ ಮಾತನ್ನು ಬಳಸಬೇಡಿ. ನಿಮಗೆ ಅದ್ಭುತ ಬುದ್ಧಿಶಕ್ತಿಯನ್ನು ನೀಡಲಾಗಿದ್ದರೆ ಅದನ್ನು ಬೇರೆಯವರ ಒಳಿತಿಗಾಗಿ ಬಳಸಿ, ಅಥವಾ ನಿಮಗೆ ಒಳ್ಳೆಯ ಧ್ವನಿ ನೀಡಿದ್ದರೆ ಅದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಒಂದು ವೇಳೆ ನೀವು ಬಲಶಾಲಿಯಾಗಿದ್ದರೆ ಹೆಚ್ಚು ಸೇವೆ ಮಾಡಿ. ಸದುಪಯೋಗ ಪಡಿಸಿಕೊಳ್ಳುವುದು ಎಂದರೆ ನಿಮ್ಮ ಉಡುಗೊರೆಗಳನ್ನು ಸಮಾಜದ ಒಳಿತಿಗಾಗಿ ಬಳಸುವುದು, ಇತರರಲ್ಲಿನ ದೈವಿಕ ಗುಣಗಳನ್ನು ಎತ್ತಿ ಹಿಡಿಯಲು ಬಳಸುವುದು. ದೈವತ್ವವು ಇಡೀ ಸೃಷ್ಟಿಯಲ್ಲಿ ವ್ಯಾಪಿಸಿದೆ. ಆದ್ರಿಂದ ಯಾರಿಗೆ ಸೇವಾ ಸಲ್ಲಿಸಿದರೂ ಅದು ಪರಮಾತ್ಮನ ಆರಾಧನೆಯೇ ಆಗುವುದು. ಈ ಜ್ಞಾನವನ್ನು ಗೌರವಿಸಿ, ನಿಮ್ಮ ಹಾಗೂ ಇತರ ಜೀವನವು ಇದರಿಂದ ಬೆಳಗುತ್ತದೆ. ಮೂರನೆಯದು ಗುರು ಶಿಷ್ಯನ ಅಹಂಕಾರಕ್ಕೆ ಪೆಟ್ಟು ಕೊಟ್ಟ ಕತೆ ಇದು. ಒಮ್ಮೆ ಒಬ್ಬ ಗುರುವು ತಮ್ಮ ಶಿಷ್ಯನೊಂದಿಗೆ ನದಿಯನ್ನು ದಾಟುವುದಕ್ಕೆ ದೋಣಿ ಹಿಡಿಯಲು ದಡದ ಕಡೆಗೆ ಹೋಗುತ್ತಿದ್ದರು. ಆಗ ದಾರಿಯಲ್ಲಿ ಬಂದ ಕೆಲವು ಹುಡುಗರು ಶಿಷ್ಯನನ್ನು ಬೆದರಿಸಲಾರಂಭಿಸಿದರು. ಅವನ ಮೇಲೆ ಕಲ್ಲುಗಳನ್ನು ಸಹ ಎಸೆಯಲು ತೊಡಗಿದರು. ಶಿಷ್ಯನು ಪ್ರತಿಯಾಗಿ ಏನನ್ನೂ ಹೇಳಲಿಲ್ಲ. ಗುರು ಮತ್ತು ಶಿಷ್ಯನು ಒಂದು ದೋಣಿ ಹತ್ತಿದ್ದರು. ಅರ್ಧ ದಾರಿ ಪಯಣಿಸಿದ ನಂತರ ಆ ಇತರ ಹುಡುಗರು ಕುಳಿತಿದ್ದ ಇನ್ನೊಂದು ದೋಣಿಯು ಮುಳು ಮುಳುಗತೊಡಗಿತು. ಆಗ ಗುರುಗಳು ಶಿಷ್ಯನ ಕಪಾಳ ಮೋಕ್ಷ ಮಾಡಿದರು. ಗುರುವಿನ ಈ ಚರ್ಯೆಯಿಂದ ಶಿಷ್ಯನು ತಾನು ಒಬ್ಬ ಒಳ್ಳೆಯ ಶಿಷ್ಯನಾಗಿದ್ದರೂ ಗುರುಗಳು ಹೀಗೆ ತನಗೆ ಹೊಡೆದು ಬಿಟ್ಟರಿಲ್ಲ ಎಂದು ದಿಗ್ಭ್ರಮ ದಿಗ್ಭ್ರಮೆಗೊಂಡನು. ಆಗ ಗುರುಗಳು ಅವರ ದೋಣಿ ಮುಳುಗಲು ನೀನೇ ಕಾರಣ, ನಿನ್ನ ತಪ್ಪಿನಿಂದಲೇ ಇದು ಸಂಭವಿಸುತ್ತಿರುವುದು. ನೀನು ಅವರ ನಿಂದನೆಗೆ ಪ್ರತಿಕ್ರಿಯಿಸದಿದ್ದರೆ ಅದು ಅವರ ಕರ್ಮವನ್ನು ತೆಗೆದುಹಾಕುತ್ತಿತ್ತು.
ಅವರ ಅವಮಾನಗಳನ್ನು ತಣಿಸಲು ನಿನಗೆ ಸಾಕಷ್ಟು ಸಹಾನುಭೂತಿ ಇಲ್ಲದಿದ್ದ ಕಾರಣ ಪ್ರಕೃತಿ ಈಗ ಅವರನ್ನು ಇನ್ನೂ ಗಾಢವಾಗಿ ಶಿಕ್ಷಿಸುತ್ತದೆ ಎಂದು ಹೇಳಿದರು. ಆದ್ದರಿಂದಲೇ ನಿಮ್ಮ ಸರಿತನವನ್ನು ಹೆಚ್ಚು ತೋರ್ಪಡಿಸಿಕೊಳ್ಳಬೇಡಿ. ಪವಿತ್ರತೆಯನ್ನು ಕಾಪಾಡಿಕೊಳ್ಳಿ, ಅಂದರೆ ಅದರ ಬಗ್ಗೆ ಜಂಬ ಪಡಬೇಡಿ. ಉದಾರವಾಗಿರಿ, ಆದರೆ ಉದಾರತೆಯನ್ನು ಪ್ರದರ್ಶಿಸಬೇಡಿ. ಬುದ್ಧಿವಂತರಾಗಿರಿ, ಸ್ವಾಭಾವಿಕವಾಗಿರಿ ಮತ್ತು ಕೆಲವೊಮ್ಮೆ ಮೂರ್ಖನಾಗಲು ಸಿದ್ಧರಾಗಿರಿ. ಜೀವನದಲ್ಲಿ ಗುರುವಿನ ಮಹತ್ವ ಏನು ಅಂದರೆ, ನಿಮಗೆ ಗುರುವಿನ ಮಹತ್ವ ತಿಳಿದಾಗ ನಿಮ್ಮಲ್ಲಿ ಕೃತಜ್ಞತೆ ತುಂಬುತ್ತದೆ. ಪ್ರೇಮ ಮತ್ತು ಭಕ್ತಿಯ ಭಾವವು ನಿಮ್ಮ ನೆಲೆಗೊಳ್ಳುತ್ತದೆ. ಅದು ಅನಂತತೆಗೆ ಬಹುಳ ಆಹ್ಲಾದಕರವೇ ಅನಿಸುತ್ತದೆ. ಪ್ರತಿಯೊಬ್ಬರಲ್ಲೂ ಗುರುತತ್ವವು ಅಡಗಿರುತ್ತದೆ ಮತ್ತು ಅದು ಸುಜ್ಞಾನದ ಬೆಳಕೆಯನ್ನು ಬೀರುತ್ತದೆ. ಒಳಗಿರುವ ಆ ಗುರುವಿಗೆ ಆರತಿಯನ್ನು ಮಾಡಿ. ಆರತಿ ಎಂದರೆ ಏನು ಅಂದರೆ, ಜ್ಞಾನ ಮತ್ತು ಭಾವ ಪರ ಪರವಶಕತೆಗಳಲ್ಲಿ ತಲ್ಲೀನರಾಗುವ ಪ್ರಕ್ರಿಯೆಯೇ ಆರತಿ. ಯಾವುದು ಸತ್ಯ, ಯಾವುದು ಮಿಥ್ಯ, ಯಾವುದು ಸರಿ, ಯಾವುದು ತಪ್ಪು? ನೀವು ಈ ಪ್ರಶ್ನೆಗಳನ್ನು ಬೇರೆಯವರಿಗೆ ಕೇಳಬಾ ಕೇಳಬೇಕಾಗಿಲ್ಲ. ಇದು ಸರಿ ಮತ್ತು ಇದು ತಪ್ಪು ಎಂಬುದನ್ನು ನಿಮ್ಮ ಅಂತರಾತ್ಮವೇ ಹೇಳುತ್ತದೆ. ನಿಮ್ಮಲ್ಲಿರುವ ಗುರುತತ್ವವನ್ನು ಮೊದಲು ಗೌರವಿಸಿ. ಗುರುಪೌರ್ಣಿಮೆ ಸಾಧಕರಿಗೆ ಸಂಭ್ರಮದ ದಿನ. ಅಂದು ಸಾಧಕನು ಜ್ಞಾನದ ಮಾರ್ಗದಲ್ಲಿ ತಮ್ಮ ಪಯಣವನ್ನು ಅವಲೋಕನ ಮಾಡಿಕೊಳ್ಳಬೇಕು. ಎಷ್ಟು ದೂರ ಸಾಗಿದ್ದಾರೆ, ಜೀವನದಲ್ಲಿ ಆದ ಅನುಭವಗಳು ಮತ್ತು ಅದರಿಂದ ಕಲಿತ ಪಾಠಗಳು, ದಾಟಿದ ಅಡೆತಡೆಗಳು ಮತ್ತು ಅವರ ಮುಂದಿನ ನಡೆ, ಈ ಎಲ್ಲದರ ಬಗ್ಗೆ ಪರಿಶೀಲನೆ ನಡೆಯುತ್ತದೆ. ನಂತರ ಮರಳಿ ಅವರು ತಮ್ಮನ್ನು ಸೇವೆ, ಸತ್ಸಂಗ ಮತ್ತು ಸಾಧನೆಗೆ ಮರು ಸಮರ್ಪಿಸಿಕೊಳ್ಳುವ ಸುದಿನ. ಗುರುಪೂರ್ಣಿಮೆಯಂದು ಸಾಧಕರು ತಮ್ಮನ್ನು ತಾವು ಮರುಪರಿಶೀಲಿಸಿ ಪುನರ್ಪಣೆ ಬದ್ಧರಾಗಿ ಮತ್ತು ಕೃತಜ್ಞತಾ ಭಾವನವನ್ನು ತುಂಬಿಕೊಂಡು ಸಂಭ್ರಮಿಸುತ್ತಾರೆ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ಆಲೋಚನೆ ಮಾಡಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಧ್ಯಾತ್ಮಿಕ ವಿಡಿಯೋಸ್ಗೋಸ್ಕರ ನಮ್ಮ ಚಾನಲ್ ನೋಡ್ತಾನೇ ಇರಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.